ಭೂರಹಿತ ಬಡವರ್ಗದ ಮಂದಿಗೆ ನಿವೇಶನ ನೀಡಬೇಕೆಂದು ಒತ್ತಾಯಿಸಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ನಗರದಲ್ಲಿ ಪ್ರತಿಭಟನೆ ನಡೆಸಿತು. ಎಐಬಿಎಸ್ಪಿಯ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ, ರಾಷ್ಟ್ರೀಯ ಸಂಯೋಜಕ ಎಂ ಗೋಪಿನಾಥ್ ಹಾಗೂ ಜಿಲ್ಲಾ ಮುಖಂಡರ ನೇತೃತ್ವದಲ್ಲಿ ಶುಕ್ರವಾರ ಬೆಳಗ್ಗೆ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದ ಬಳಿಯಿಂದ ಜಿಲ್ಲಾಡಳಿತ ಭವನದವರೆಗೆ ಅಧಿಕ ಸಂಖ್ಯೆಯ ನಿವೇಶನರಹಿತರು ಘೋಷಣೆಗಳ ಸಹಿತ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿದರು.
ಕಾಂಚನಂಗಿರವರಿಗೆ ಲೆಕ್ಕಕ್ಕಾಗಿ ಹೋರಾಟ.
ಭೂಮಿಗಾಗಿ ಹೋರಾಟ. ಭೂಮಿ ಬೇಕು.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಬೇಕೇ ಬೇಕು.
ಭೂಮಿ ಬೇಕು.
ಬೇಕೇ ಬೇಕು.
ಭೂಮಿ ಬೇಕು.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಸರ್ಕಾರಂತೆ ಸರ್ಕಾರ.
ಇವರಪ್ಪನಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ.
ಇವರಪ್ಪನಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ.
ಇವರಪ್ಪನಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ.
ಇವರಪ್ಪನಂತೆ ಸರ್ಕಾರ.
ನಮ್ಮ ಭೂಮಿ ನಮ್ಮ ಹಕ್ಕು.
ಭಿಕ್ಷೆ ಅಲ್ಲ, ಭಿಕ್ಷೆ ಅಲ್ಲ.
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 ಯಾರಿಗೆ ಬಂತು, ಎಲ್ಲಿಗೆ ಬಂತು?
47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು?
ಪಕ್ಷದ ಪ್ರಮುಖರು ಮಾತನಾಡಿ, ಕೊಡಗು ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಸ್ವಂತ ಸೂರಿಲ್ಲದೆ ಸಂಕಷ್ಟ ಎದುರಿಸ್ತಾ ಇದ್ದಾರೆ. ತೋಟಗಳ ಲೈನ್ ಮನೆಗಳಲ್ಲಿ ಬದುಕು ನಡೆಸ್ತಾ ಇರುವ ಬಡ ಶೋಷಿತ ಕಾರ್ಮಿಕ ವರ್ಗ ಸ್ವಂತ ನೆಲೆಗಾಗಿ ಹೋರಾಟಗಳನ್ನು ನಡೆಸುತ್ತಲೇ ಬಂದಿದೆ. ಸಾವನ್ನಪ್ಪಿದವರಿಗೆ ಕನಿಷ್ಠ ಗೌರವಯುತ ಅಂತಿಮ ಸಂಸ್ಕಾರಕ್ಕೆ ಸ್ಮಶಾನದ ಜಾಗವೂ ಇಲ್ಲದಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಸರ್, ನನ್ನ ಹೆಸರು ಮುನ್ನಪ್ಪ ಅಂತೇಳಿ. ನಾನು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಇವತ್ತು ನಮ್ಮ ಈ ಹೋರಾಟದ ಉದ್ದೇಶಗಳು, ಇವತ್ತು ಕೊಡಗಿನಾದ್ಯಂತ ಭಾಳಷ್ಟು ಬಡವರು ಶ್ರೀಮಂತರ ಸಾಲ ಮನೆಗಳಲ್ಲಿ ಮತ್ತು ಲೈನ್ ಮನೆಗಳಲ್ಲಿ ಜೀತ ಪದ್ಧತಿಗಳಲ್ಲಿ ಬದುಕ್ತಿದ್ದಾರೆ. ಇವತ್ತು ಸರ್ಕಾರಕ್ಕೆ ಭಾಳಷ್ಟು ಬಾರಿ ನಾವು ಮನವಿ ಕೊಟ್ಟಿದ್ರು ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ. ಮತ್ತು ಇಲ್ಲಿ ಬಡವರನ್ನ ಏನು ಲೈನ್ ಮನೆ ಜೀತ ಪದ್ಧತಿಯಿಂದ ಹೊರತರಲಿಕ್ಕೆ ಪ್ರಯತ್ನ ಪಡಲಿಲ್ಲ. ಈ ಒಂದು ಉದ್ದೇಶನ ನಾವು ಖಂಡಿಸ್ತಾ, ಸರ್ಕಾರ ಆದಷ್ಟು ಬೇಗ ನಾವು ಇವತ್ತು ಏನು ಹೋರಾಟ ಮಾಡ್ತಿರುವಂಥ ಎಲ್ಲ ನಿರಾಶ್ರಿತ ಬಡವರಿಗೆ ಹಕ್ಕುಪತ್ರಗಳನ್ನ ಕೊಡಲಿಕ್ಕೆ ಮೊದಲು ಸರ್ಕಾರ ಜಾಗನ ಪತ್ತೆ ಹಚ್ಚಿ ಅವರಿಗೆ ಜಾಗಗಳನ್ನ ಕೊಡಬೇಕು. ಅದರ ಜೊತೆಯಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಈಗ ಪೆಗ್ಗೋಡಿ ಹೋರಾಟ. ಭಾಳ 6 ತಿಂಗಳ ನಿರಂತರ ಹೋರಾಟಗಳು ಮಾಡ್ತಿದ್ದಾರೆ ಬಡವರು. ಅಲ್ಲಿ ಮಕ್ಕಳು ಮರಿಗಳನ್ನ ವೃದ್ಧರು ಸೇರಿಕೊಂಡಾಗೇ ಅಲ್ಲಿ ಒಂದು ಗುಡಿಸಲು ಮನೆಗಳನ್ನ ಹಾಕೊಂಡು ಹೋರಾಟ ಮಾಡ್ತಿದ್ದಾರೆ. ಅಲ್ಲಿ ಇದುವರೆಗೂ ಯಾವುದೇ ರೀತಿಯ ಒಂದು ಸರಿಯಾದ ರೀತಿಯ ಸ್ಪಂದನೆ ಮಾಡಲಿಲ್ಲ. ಅದೇ ರೀತಿ ಶಾಸಕರು ಕೂಡ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ. ಇದನ್ನು ನಾವು ಇವತ್ತು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ತೀವ್ರವಾಗಿ ಖಂಡಿಸ್ತಾ, ಹಾಗೆಯೇ ನಮ್ಮ ಪೊನ್ನತ್ಮೊಟ್ಟೆ ಹೆಸರಿನಲ್ಲಿ ಒಂದು ಸರ್ಕಾರಿ ಜಾಗ 49/13ರಲ್ಲಿ ಸುಮಾರು 50 ಕುಟುಂಬಗಳು ಅಲ್ಲಿ ಪ್ಲಾಸ್ಟಿಕ್ ಗುಡಿಸಲು ಮನೆಗಳನ್ನ ಹಾಕೊಂಡು ಅಲ್ಲಿ ಕೂಡ ಹೋರಾಟಗಳನ್ನು ಮಾಡ್ತಿದ್ದಾರೆ. ಅಲ್ಲಿ 2021-22ನೇ ಸಾಲಿನಲ್ಲಿ ಜಾಗ ಮೀಸಲಿಟ್ಟಿದ್ದಾರೆ ನಿವೇಶನಕ್ಕೆ ಅಂತ. ಆದರೆ ಇದುವರೆಗೂ ಆ ಫಲಾನುಭವಿಗಳನ್ನ ಆಯ್ಕೆ ಮಾಡುವಲ್ಲಿ ಪಂಚಾಯತಿ ವಿಫಲವಾಗಿದೆ. ಮತ್ತು ಇವತ್ತು ಏನಾಗಿದೆ ಅಂದರೆ, ಇವರು ಕೂತ ಏನು ಪ್ರತಿಭಟನೆ ಸ್ಟಾರ್ಟ್ ಮಾಡಿದ ನಂತರದಲ್ಲಿ ಅವರೇ ಪ್ರತ್ಯೇಕವಾಗಿ ಫಲಾನುಭವಿಗಳನ್ನ ಆಯ್ಕೆ ಮಾಡಲಿಕ್ಕೆ ಒಂದು ತೀರ್ಮಾನ ತಗೊಂಡಿರೋದನ್ನು ಕೂಡ ನಾವು ಇವತ್ತು ಖಂಡಿಸ್ತಿದ್ದೀವಿ. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ಮೊದಲು ಯಾರಲ್ಲಿ ಬಡವರು ಕೂತ್ಕೊಂಡಿದ್ದಾರೆ ಅವರಿಗೆ ಮೊದಲ ಆದ್ಯತೆಯಾಗಿ ಅವರಿಗೆ ಭೂಮಿಗಳನ್ನ ಕೊಡಬೇಕು. ಅವರಿಗೆ ಹಕ್ಕುಪತ್ರಗಳನ್ನ ಕೊಡೋದ್ರ ಮುಖಾಂತರ ಅವರಿಗೆ ನ್ಯಾಯ ಒದಗಿಸಬೇಕು. ಹಾಗೆಯೇ ಕೊಡಗಿನಾದ್ಯಂತ ಎಲ್ಲ ಸರ್ಕಾರಿ ಜಾಗಗಳನ್ನ ಇವತ್ತು ಸರ್ವೆ ಮಾಡಿ, ಹದ್ದುಬಸ್ತು ಸರ್ವೆ ಮಾಡಿ ಸರ್ಕಾರದ ಸ್ವಾಧೀನಕ್ಕೆ ತಗೊಂಡು ಎಲ್ಲ ಪಂಚಾಯಿತಿಯಲ್ಲೂ ಕೂಡ ಕನಿಷ್ಠ ಒಂದು 20 ಎಕರೆ ಜಾಗಗಳನ್ನಾದರೂ ಉಳಿಸ್ಕೊಂಡು ಬಡವರಿಗೆ ಅದನ್ನು ನಿವೇಶನ ಆಗೋಕ್ಕೆ ಕಾಯ್ದಿರಿಸಬೇಕು ಅನ್ನೋದು ನಮ್ಮ ಮನವಿ ಇದೆ. ಅದನ್ನು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಒತ್ತಾಯಿಸ್ತೇವೆ.
ಎಐಬಿಎಸ್ಪಿ ಪಕ್ಷದ ಜಿಲ್ಲಾಧ್ಯಕ್ಷ ಕೆ ಮಣ್ಣಪ್ಪ ಮಾತನಾಡಿ, ಹೊದ್ದೂರು ಮತ್ತು ಮೂರ್ನಾಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 800 ಪರಿಶಿಷ್ಟ ಮತ್ತು ಹಿಂದುಳಿದ ಸಮುದಾಯದ ಫಲಾನುಭವಿಗಳಿಗೆ ನಿವೇಶನ ಹಂಚುವಂತೆ ತೆಗೆದುಕೊಂಡ ಠರಾವಿಗೆ 2 ವರ್ಷಗಳೇ ಕಳೆದಿದ್ರೂ ಸ್ಪಂದನೆ ಸಿಕ್ಕಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ ಪ್ರತಿಭಟನಾಕಾರರು ನಿವೇಶನ ರಹಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು.